ನಮಸ್ಕಾರ ವೀಕ್ಷಕರೇ, ಲಿಟಲ್ ಫ್ಲವರ್ ಸಮೂಹ ಸಂಸ್ಥೆಗಳ ಸಂಸ್ಥಾಪಕರಾದ ಡಾಕ್ಟರ್ ಕೆ ವೆಂಕಟಗಿರಿರವರ ನೇತೃತ್ವದಲ್ಲಿ ಹಾಗೂ ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆ ವತಿಯಿಂದ ರಕ್ತನಿಧಿ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ನನ್ನ ಹೆಸರು ವೀರೇಶ್ ಅಂತ, ಕಿದ್ವಾಯಿ ಬ್ಲಡ್ ಬ್ಯಾಂಕಿಂದ ಬಂದಿದ್ದೀನಿ ಕೌನ್ಸಿಲರ್ ಆಗಿ. ಇಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ ಲಿಟ್ಲ್ ಫ್ಲವರ್ ಇನ್ಸ್ಟಿಟ್ಯೂಷನ್ ಗ್ರೂಪಿಂದ. ಬಹುಶಃ ಇಲ್ಲಿ ನಡೀತಾ ಇರತಕ್ಕಂಥ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ. ಸುಮಾರು ಇಲ್ಲಿ ನಾನ್ನೂರಿಂದ ಐನೂರು ಸ್ಟೂಡೆಂಟ್ಸ್ ಇದ್ದಾರೆ. ಇದರಲ್ಲಿ ನೂರೈವತ್ತರಿಂದ ಇನ್ನೂರು ಕಲೆಕ್ಷನ್ ಆಗುತ್ತೆ ಅಂತ ನಾವು ಎಕ್ಸ್ಪೆಕ್ಟೇಷನ್ ಇದೆ. ಬಹುಶಃ ನಮಗೆ ಪ್ರತಿಕ್ರಿಯೆಯೂ ಚೆನ್ನಾಗಿ ಬರ್ತಾ ಇದೆ. ಇಡೀ ದೇಶದಲ್ಲಿ ಪ್ರತಿ ಎರಡು ಸೆಕೆಂಡಿಗೆ ಒಂದು ರಕ್ತದ ಅವಶ್ಯಕತೆ, ಒಂದು ಯೂನಿಟ್ ರಕ್ತದ ಅವಶ್ಯಕತೆ ಇದೆ. ಆದರೆ ಪ್ರಸ್ತುತ ಎಂಬತ್ತು ಪರ್ಸೆಂಟ್ ಮಾತ್ರ ಪೂರೈಕೆ ಆಗ್ತಾ ಇದೆ. ಇನ್ನು ಟ್ವೆಂಟಿ ಪರ್ಸೆಂಟ್ ಏನಕ್ಕೆ ತೊಂದರೆ ಆಗ್ತಾ ಇದೆ ಅಂದರೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ರಕ್ತದಾನ ಬಗ್ಗೆ ಇನ್ನು ಕೆಲವರಿಗೆ ಮೂಢನಂಬಿಕೆ, ಆ, ಸುಸ್ತಾಗುತ್ತದೆ, ದ ದಪ್ಪ ಆಗ್ತೀನಿ, ಏನೇನೋ ಇನ್ನೂ ನಂಬಿಕೆಗಳಿದೆ. ದಯವಿಟ್ಟು ಅದೆಲ್ಲ ಹೋಗ್ಲಾಡಿಸಿ ಸಾರ್ವಜನಿಕರು ಆ, ಸಾಧ್ಯವಾದಷ್ಟು ಮುಂದೆ ಬಂದು ರಕ್ತದಾನನ ಮಾಡಿ ಅಂತ ಕೇಳ್ಕೊತೀನಿ.
ಡಾಕ್ಟರ್ ರುದ್ರಾಂಬಿಕಾ, ಈ ಲಿಟಲ್ ಫ್ಲವರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನ ಪ್ರಿನ್ಸ್ ಪ್ರಿನ್ಸಿಪಲ್ ಆಗಿದ್ದೀನಿ. ಆ, ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ದಿನ ಲಿಟಲ್ ಫ್ಲವರ್ ಗ್ರೂಪ್ ಆಫ್ institution ವತ್ ಹಾಗೂ ಕಿದ್ವಾಯಿ ಕ್ಯಾನ್ಸರ್ ಸಂಸ್ಥೆಯ ವತಿಯಿಂದ ಈ ದಿನ ಉಚಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ದಿನಗಳಲ್ಲಿ ಡೆಂಗೂ ಆ, ಜ್ವರ ಹೆಚ್ಚಾಗಿರುವುದರಿಂದ ಮತ್ತು ಆ, ರಕ್ತದ ಕೊರತೆ ಇರುವುದರಿಂದ ಈ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಮಲ್ಲತ್ತಳ್ಳಿ ಗ್ರಾಮಸ್ಥರ ಹಾಗೂ ಲಿಟಲ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಚೇರ್ಮನ್ರಾದ ಡಾಕ್ಟರ್ ವೆಂಕಟಗಿರಿ ಅವರ ಸಹಯೋಗದಿಂದ ಈ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇಲ್ಲಿಯವರೆಗೂ ನೂರೈವತ್ತು ಬ್ಲಡ್ ಯೂನಿಟ್ಗಳು ಬ್ಲಡ್ ಯೂನಿಟ್ಗಳನ್ನು ನಾವು ಕಲೆಕ್ಟ್ ಮಾಡಿಕೊಂಡಿದ್ದೇವೆ. ಆದರೆ ನಮ್ಮ ಟಾರ್ಗೆಟ್ ನಾನ್ನೂರರಿಂದ ಐನೂರು ಇದೆ. ಇದರ ಇದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಹಾಗೂ ಈ ಮಲ್ಲತ್ತಳ್ಳಿ ಗ್ರಾಮಸ್ಥರು ಕೂಡ ಭಾಗವಹಿಸಿದ್ದಾರೆ.
ಕುಮಾರ್ ಅಂತ, ಲಿಟಲ್ ಫ್ಲವರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನಲ್ಲಿ ವೈಸ್ ಪ್ರಿನ್ಸಿಪಲ್ ಆಗಿ ಕ- ಕಾರ್ಯನಿರ್ವಹಿಸುತ್ತಿದ್ದೇನೆ. ಸೊ ಈ main focus for this camp was blood shortage ಇದೆ ಬ್ಯಾಂಗ್ಳೂರಲ್ಲಿ, ಪ್ಲಸ್ ಈವನ್ ಗೌರ್ಮೆಂಟ್ ಆರ್ಡರ್ಸು ತುಂಬ ಇದೆ, ಓಕೆನಾ? ಸೊ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಒಂದು ತೊಗೊಂಡು ನಮ್ಮ ಕಾಲೇಜ್ ಕಡೆಯಿಂದ ನಾವು ಈ ಬ್ಲಡ್ ಕ್ಯಾಂಪ್ನ ಆರ್ಗನೈಸ್ ಮಾಡ್ತಿದ್ದೀರಿ.
My name is Industry from ಲಿಟಲ್ ಫ್ಲವರ್ ಗ್ರೂಪ್ ಆಫ್ ಎಲ್ಲರೂ ಬ್ಲಡ್ ಡೊನೇಟ್ ಮಾಡಬೇಕು ಅಂತ ಕೋರ್ತಾ ಇದ್ವಿ. ನಾವು ಕೂಡ ಡೊನೇಟ್ ಮಾಡಿದ್ವಿ. ನೀವು ಡೊನೇಟ್ ಮಾಡೋದ್ರಿಂದ ಒಂದು ಪ್ರಾಣ ಉಳಿತಾ ಇದೆ.
I am Vedant. Uh, I am studying in Little Flower College of Paramedicals. Uh, uh, I have donated my blood. You have to donate your blood because of uh, the dengue is causing uh, spreading. This why uh, you have to donate your bloods. I have already donated my blood.